ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡುವುದಕ್ಕೆ, ವಿಶ್ವಕ್ಕೂ ಕೂಡ ಹತ್ತಿರ ಕರೆದೊಯ್ಯುವಂಥ ಈ ಮುದ್ರೆ. ಅದಕ್ಕಾಗಿ ಈ ಮುದ್ರೆ ನಿಮಗೆ ಸಹಾಯ ನೀಡುವಂಥದ್ದು. ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ನಿಮಗಾಗಿ ಯಶಸ್ಸಿನ ಗುಟ್ಟನ್ನು ತಿಳಿಯುವಂಥ ಮುದ್ರ. ನಿಮಗೆ ಈಗಾಗಲೇ ಎಷ್ಟೋ ಮುದ್ರೆಗಳನ್ನು ಇದೇ ರೀತಿ ಸಂಬಂಧಪಟ್ಟಿರುವಂಥ ಮುದ್ರೆಗಳನ್ನು ನಾನು ಹೇಳಿಕೊಟ್ಟಿರುವಂಥದ್ದು. ಹಾಗೆ ಇಂದೂ ಕೂಡ ಒಂದು ನಿಮಗಾಗಿ ಯಶಸ್ಸಿನ ಸೂತ್ರಕ್ಕೆ, ಯಶಸ್ಸು ಗಳಿಸುವುದಕ್ಕೆ, ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡುವುದಕ್ಕೆ ಉತ್ತಮವಾದಂತಹ ಆ ಮುದ್ರ ಮತ್ತು ಮಂತ್ರವನ್ನು ಎಂದು ತಿಳಿಸುವಂಥದ್ದು. ಈ ಮುದ್ರೆಯ ಹೆಸರು shiva mudra, shiva samilana mudra ಅಂತ ಕರೆಯುವಂಥದ್ದು ವಾಡಿಕೆ ಇದೆ. ಕೆಲವೊಂದು ಜಾಗದಲ್ಲಿ ಒಂದೊಂದು ನಾಮಗಳನ್ನು ಕರೆಯುವಂಥದ್ದು ಇರುತ್ತೆ. shiva mudra, shiva samilana mudra ಅಂತ. ಈ ಮುದ್ರೆಯ ಲಾಭ ಶಿವನಲ್ಲಿ ಮೊರೆ ಹೋಗುವಂಥದ್ದು. ನಮ್ಮ ತಂದೆ ತಾಯಿಗಳಲ್ಲಿ ನಾವು ಚಿಕ್ಕವರಾಗಿದ್ದಾಗ ಇದು ಬೇಕು ಅದು ಬೇಕು ಅಂತ ನಾವು ಹೇಗೆ ಕೇಳ್ತೀವಿ, ಅದೇ ರೀತಿ ಅವನಲ್ಲಿ ಮೊರೆ ಹೋದಾಗ ನಮಗೆ ಕಾಣದೆ ಎಷ್ಟೋ ರೀತಿಯಾದ ಸಹಕಾರವನ್ನು ಮಾಡುವಂಥದ್ದು. ಹಾಗೆ ವಿಶ್ವಕ್ಕೂ ಕೂಡ ಹತ್ತಿರ ಕರೆದೊಯ್ಯುವಂಥ ಈ ಮುದ್ರೆ. ಆ ಭಗವಂತ ಏನೂ ಕೂಡ ಹಿಡಿದಿಲ್ಲ, ಎಲ್ಲವನ್ನು ಕೊಟ್ಟಿರುವಂಥದ್ದು. ಆದರೆ ನಾವು ತೆಗೆದುಕೊಳ್ಳುವಂತಹ ವಿಧಾನದಲ್ಲಿ ನಾವು ವಿಫಲರಾಗಿರುವಂಥದ್ದು ಸತ್ಯವಾದ ಮಾತು. ಈಗ ಕೊಟ್ಟಿದ್ದು ಬಿಟ್ಟಿದ್ದು ನಮಗೆ ಗೊತ್ತಾಗುವುದಿಲ್ಲ. ಈಗ ನಾವು ಇರುವಂಥ ಸ್ಥಿತಿಯಿಂದ ನಾವು ಬೇಡುವಂಥದ್ದು ಆಗಿದೆ. ಅದಕ್ಕಾಗಿ ಈ ಮುದ್ರೆ ನಿಮಗೆ ಸಹಾಯ ನೀಡುವಂಥದ್ದು.
ಅದು ಯಾವ ರೀತಿ ಸಹಾಯ ನೀಡುತ್ತೆ ಅನ್ನುವಂಥದ್ದನ್ನು ಈ ಮುದ್ರೆಗಳ ಲಾಕ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ. ಆ ಎನರ್ಜಿ ಸಹಾಯ ನೀಡುತ್ತೆ. ವಿಶ್ವದಲ್ಲಿ ಎಲ್ಲವನ್ನು ಪಡೆಯುವಂಥ ಶಕ್ತಿ ಆ ಭಗವಂತ ನಿಮಗೆ ಕೊಡ್ತಾನೆ. ಮತ್ತಷ್ಟು ಈ ಮುದ್ರೆಗಳ ಸಹಾಯದಿಂದ ನಮಗೆ ಯಾರಾದರೂ ಒಬ್ಬರು ಬೇಕು, ಮಾರ್ಗದರ್ಶಕರು ಅಂತ ನಾವೇನು ಹೇಳ್ತೀವಿ ನೋಡಿ, ಗುರುಗಳು, ಮುದ್ರೆಗಳು, ಸಹಾಯಕರು, ಇನ್ನು ಅನೇಕ ಶಬ್ದಗಳಿಂದ ಹೇಳಬಹುದು ಅದನ್ನು. ಆ ಸಹಾಯ ನಮಗೆ ನೀಡಿದಾಗ ನಾವು ಏನು ಅಂದ್ಕೊಂಡಿದ್ದೀವಿ ಅದೆಲ್ಲ ಪಡೆಯುವಂಥದ್ದಕ್ಕೆ ಸುಲಭವಾದ ಮಾರ್ಗ ಆಗುತ್ತೆ ಈ ಮಂತ್ರ, ಈ ಮುದ್ರೆಯಿಂದ. ಈಗ ಮುದ್ರಾ ಶಿಬಿರದ ಲಾಭಗಳನ್ನು ನೀವೆಲ್ಲರೂ ತಗೊಂಡಿದ್ದೀರಿ. ಈಗ ಮುದ್ರಾ ಶಿಬಿರ ನಡೆಯುವಂಥದ್ದು ಪ್ರತಿ ತಿಂಗಳು ನಾಲ್ಕನೇ ಶನಿವಾರ, ತಿಂಗಳಿಗೆ ಒಮ್ಮೆ ನಡೆಯುವಂಥದ್ದು. ಈಗ ಹೊಸದೊಂದು ಪ್ರಾರಂಭ ಆಗಿದೆ. ಹೋದ ವಾರದಿಂದ ಈ ಧ್ಯಾನ ಶಿಬಿರ ಪ್ರಾರಂಭ ಆಗಿದೆ. ಒಂದು ವಾರ ಐದು ದಿನಗಳ ಕಾಲ ಇರುತ್ತೆ. ಇದರಲ್ಲಿ ಸೋಮವಾರದಿಂದ ಶುಕ್ರವಾರದವರೆಗೂ ಇರುವಂಥದ್ದು ಈ ಧ್ಯಾನ ಶಿಬಿರ. ತಾವುಗಳು ಇದರಲ್ಲಿ ಭಾಗವಹಿಸಬಹುದು. ಭಾಗವಹಿಸಿ ಧ್ಯಾನ ಮಾಡುವಂಥದ್ದು ಹೇಗೆ, kundalini ಯನ್ನು ಜಾಗೃತಿ ಮಾಡಿಕೊಳ್ಳುವಂಥದ್ದು ಹೇಗೆ, kundalini ಯ ಮುದ್ರೆಗಳು ಯಾವುವು, yoga ನಿದ್ರಾ, ಧ್ಯಾನ ಯಾವ ಸಮಯದಲ್ಲಿ ಮಾಡಬೇಕು, ಯಾವ ರೀತಿ ಮಾಡಬೇಕು ಎನ್ನುವಂಥ ಅನೇಕ ವಿಚಾರಗಳು ಸಿಗುತ್ತೆ. ಮುದ್ರೆಯ ಶಿಬಿರದಲ್ಲಿ ಯಾವ ರೀತಿ ನಾವು ಕುಬೇರ ಮುದ್ರೆಯನ್ನು ನಾವು ಆಕ್ಟಿವ್ ಮಾಡ್ಕೊಳ್ತೀವಿ, ಇದರಲ್ಲಿ ಕೂಡ ಆ ಮುದ್ರೆಯನ್ನು ಆಕ್ಟಿವ್ ಮಾಡಿಕೊಳ್ಳುವ ಒಂದು ವಿಧಾನವನ್ನು ನಿಮಗೆ ಹೇಳಿಕೊಡ್ತೀವಿ. ಕುಬೇರ ಮುದ್ರೆ ಅತ್ಯಂತ ಲಾಭದಾಯಕ ತಂದುಕೊಡುವಂಥದ್ದು. ಈಗಾಗಲೇ ಮುದ್ರಾ ಶಿಬಿರದಲ್ಲಿ ಭಾಗವಹಿಸಿದಂಥ ಎಲ್ಲರಿಗೂ ಕೂಡ ಇದರ ಲಾಭ ಅನುಭವ ಆಗಿರಬಹುದು. ಧ್ಯಾನ ಶಿಬಿರದಲ್ಲಿ ಭಾಗವಹಿಸಿದವರಿಗೆ ಕೊನೆಯ ದಿನದಲ್ಲಿ ಸರ್ಟಿಫಿಕೇಟನ್ನು ಕೊಡಲಾಗುವುದು. ಆ ಧ್ಯಾನ ಶಿಬಿರದಲ್ಲಿ ಭಾಗವಹಿಸಿರುವಂಥ ಮಾತಾಡಿರುವಂಥದ್ದು ಅದರ ಅನುಭವ ನೀವೇ ಕೇಳಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನೇತ್ರ. ಈಗ ಒನ್ ಫೈವ್ ಡೇಸ್ ನಾವೇನು kundalini meditation ಮಾಡಬೇಕಂತ ಇದ್ರೋ ಅದ್ರ ಬಗ್ಗೆ ಝೀರೋ ನಾಲೆಜ್, ಏನೂ ಗೊತ್ತಿರಲಿಲ್ಲ. ಅದನ್ನು ತಿಳ್ಕೊಬೇಕನ್ನೋ ಕುತೂಹಲ ಇಂದ ಸೇರಿಕೊಂಡೆ. ಫಸ್ಟ್ ಟೂ ಡೇಸು ಕನೆಕ್ಟ್ ಆಗೋದಕ್ಕೆ ಸ್ವಲ್ಪ ಹಿಂದೆ ಮುಂದೆ ಆಗತ್ತೆ, ಮನಸ್ಸು ಒಂದು ಸ್ಥಿಮಿತವಾಗಿರೋದಿಲ್ಲ. ಬಟ್ ಆದರೆ ನನಗೆ ಫಸ್ಟು yoga ಅಂತ ಅಂದರೆ ಆಸನ ಬೇರೆ, meditation ಬೇರೆ ಅಂತ ಅಂದ್ಕೊಂಡಿದ್ದೆ. ಇಂಟರ್ಲಿಂಕ್ ಆಗತ್ತೆ ಅನ್ನೋದು ನಾನು ಈ ಫೈವ್ ಡೇಸ್ ಕ್ಲಾಸಸ್ಸಿಂದಾನೇ ಗೊತ್ತಾಗಿದ್ದು ನನಗೆ. ಈ meditation ಮಾಡಲಿಕ್ಕೆ ಅರ್ಧ ಗಂಟೆ ಕೂತ್ಕೊಂಡಿದ್ದೇ ಗೊತ್ತಾಗೋದಿಲ್ಲ. ಆಮೇಲೆ ಸರ್ ಇನ್ಸ್ಟ್ರಕ್ಷನ್ಸ್ ಕೊಡೋದು ಎಷ್ಟು ಮನದಾಳಕ್ಕೆ ಹೋಗುತ್ತೆ ಅಂತ ಅಂದರೆ ಎಲ್ಲ ಇದು ಚಕ್ರಗಳನ್ನೂ ಎಲ್ಲ ಬೀಜ ಮಂತ್ರಗಳನ್ನು ಹೇಳ್ತಾ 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 ನಾವು ಬೇರೆ ಲೋಕಕ್ಕೆ ಹೋಗಿರ್ತೇವೆ. ಆ ಲೋಕದಲ್ಲಿ ನಮಗೆ ಗೊತ್ತಿಲ್ಲದೇನೆ ಎಷ್ಟು ಇನ್ವಾಲ್ವ್ ಆಗಿರ್ತೀರಿ ಅಂತ ಅಂದರೆ ಕೆಲವೊಂದು ಸರಿ ಅವ್ರು ಹೇಳಿದ್ದು ನಿಜ ಮಾಡ್ತಾಯಿದ್ದೀರೇನೋ, ಮಾನಸಿಕವಾಗಲ್ಲ ನಿಜವಾಗ್ಲೂ ಮಾಡ್ತಾಯಿದ್ದೀವಿ ಅಲ್ಲಿ ಅನ್ನೋ ಅಷ್ಟುವರೆಗೂ ಡೀಪಾಗಿ ಹೋಗ್ತೇವೆ. ಇದರಿಂದ ಐದು ದಿನ ಏನು ಕಲ್ತ್ವೋ ಅದು ಎಷ್ಟು ಪ್ರೇರೇಪಿಸುತ್ತೆ, ನಾ ನಮ್ಮನ್ನು ಪ್ರೇರೇಪಿಸುತ್ತೆ ಅಂದರೆ ಮುಂದಕ್ಕೆ ನಾವು ಅದನ್ನು ಮಾಡ್ತಾ ಹೋದರೆ ಯೂನಿವರ್ಸ್ ಕೂಡ ನಮ್ಮನ್ನು ತುಂಬ ಹೆಲ್ಪ್ ಮಾಡುತ್ತೆ. ನಮ್ಮ ಮೈಂಡಲ್ಲಿರೋದು, ಮ ಜೀವನದಲ್ಲಿ ನಡಿಬೇಕಾಗಿರೋ ಅಚೀವ್ಮೆಂಟ್ಸ್ನೆಲ್ಲ ನಾವು ಮಾಡ್ಕೋಬೋದು ಅನ್ನೋ ಕಾನ್ಫಿಡೆನ್ಸು ತುಂಬ ಬರುತ್ತೆ, ಆತ್ಮವಿಶ್ವಾಸ ಜಾಸ್ತಿ ಆಗತ್ತೆ. ಸೊ ನಾನು ನನ್ನ ಗುರುಗಳಿಗೆ ತುಂಬ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೇನೆ. ಹೋಲ್ ಯೂನಿವರ್ಸ್ಗೆ ಈ ಕ್ಲಾಸಸ್ ಅಟೆಂಡ್ ಮಾಡಲಿಕ್ಕೆ ನನಗೆ ಮನಸ್ಸೊಳಗಡೆ ಒಂದು ಆಸೆ ಹುಟ್ಟಿಸೋದಕ್ಕೆ ಯೂನಿವರ್ಸ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.
ಈಗ ಅವರು ಹೇಳಿರುವಂತಹ ಅನುಭವವನ್ನು ಕೇಳಿದಿರಲ್ವ? ನೀವು ಕೂಡ ಭಾಗವಹಿಸಿ ಅದರ ಎಲ್ಲವನ್ನು ನೀವು ಪಡೆಯಬಹುದು. ಯಾವ ರೀತಿ ಕೂತ್ಕೊಳ್ಳೋದು ಕೆಲವೊಬ್ಬರಿಗೆ ಕೂಡ ಆಗ್ತಿರಲಿಲ್ಲ ಅವರಿಗೆ. ಮೊದಲನೇ ದಿನ, ಎರಡು ದಿನ ಕಳೆದ ನಂತರ ಅವರು ಕೂತ್ಕೊಂಡು ಕೂತ್ಕೊಂಡಿರುವಂಥದ್ದು ಗೊತ್ತೇ ಆಗಲಿಲ್ಲ ಅಂತ ಹೇಳ್ತಾರೆ. ಅದರ ನೀವು ಕೂಡ ಪಡೆಯಬಹುದು. ಅವರು ಇಷ್ಟೊತ್ತು ಕೂತ್ಕೊಳ್ತೀವಿ, ಇಷ್ಟೊತ್ತು ಮಾಡ್ತೀವಿ ಅಂತ ಅಂದ್ಕೊಂಡೇ ಇರಲಿಲ್ವಂತೆ ಅವರು. ನೋಡಿ, ಆ ರೀತಿ ಇರುತ್ತೆ ಇಲ್ಲಿ ಸೂಚಿಸುವಂಥ ಮಾರ್ಗದರ್ಶನ. ಧ್ಯಾನ ಶಿಬಿರದಲ್ಲಿ, ಮುದ್ರಾ ಶಿಬಿರದಲ್ಲಿ ಸಿಗೋಣವೇ. ಆ ಮುದ್ರೆ ಮಾಡುವಂಥದ್ದು ಹೇಗೆ ಮತ್ತು ಆ ಮಂತ್ರಗಳನ್ನು ಎರಡು ಇದೆ, ಅದರಲ್ಲಿ ಯಾವುದಾದ್ರೂ ಒಂದು ಹೇಳ್ಬಹುದು. ಈಗ ನಾನು ತೋರಿಸ್ತೀನಿ, ಈಗ ಬನ್ನಿ. ಈಗ ಎರಡೂ ಕೈಗಳನ್ನು ಈ ರೀತಿ ತರುವಂಥದ್ದು, ಈ ರೀತಿ ಮೂರು ಬೆರಳುಗಳನ್ನು ಈ ರೀತಿ ಒಸೆಯಬೇಕು. ಆನಂತರ ಈ ಗಿಣ್ಣುಗಳು ಈ ರೀತಿ ಮಡಚಿದಾಗ ಒಳಭಾಗದಲ್ಲಿ ಈ ರೀತಿ ಇರುತ್ತೆ ಕೈಗಳು ಈ ರೀತಿ. ಆನಂತರ ಈ ತೋರು ಬೆರಳನ್ನು ಈ ರೀತಿ ಟಚ್ ಮಾಡಬೇಕು. ಆನಂತರ ನೇರ ಹಿಡಿಯುವಂಥದ್ದು ಅಲ್ಲ, ಈ ಬೆರಳುಗಳನ್ನು ಈ ರೀತಿ ಮಡಚಿ ಈ ರೀತಿ ಟಚ್ ಮಾಡುವಂಥದ್ದು. ಈ ಪೊಸಿಷನ್ನಲ್ಲಿ ನೀವು ತಂದು ಇರಿಸುವಂಥದ್ದು. ಈ.
ಈ ಮುಂಭಾಗದಲ್ಲಿ ಈ ರೀತಿ ಕಾಣುವಂಥದ್ದಾಗಿರುತ್ತೆ. ಈ ಪೊಸಿಷನ್ ಬೆರಳುಗಳು ಈ ರೀತಿ ಇರುತ್ತೆ, ಈ ಈ ರೀತಿ ಇರಬೇಕು. ಕೆಲವೊಬ್ಬರು ಉತ್ತರ ಬೋಧಿ ಮುದ್ರೆಯನ್ನು ಈ ರೀತಿ ಹಿಡಿಯುವಂಥದ್ದು ಇರುತ್ತೆ, ಅದು ಬೇರೆ ರೀತಿ ಇರುತ್ತೆ. ಅದಕ್ಕೆ ಕೆಲವರು ಹೀಗೆ ಹಿಡಿದು ಕೂತ್ಕೊಂಡಿರ್ತಾರೆ, ಅದು ತಪ್ಪಾಗುತ್ತೆ. ಶಿವ ಸಮ್ಮಿಲನ ಮುದ್ರಾ ಅಂದಾಗ ಈ ರೀತಿ ಬೆರಳು ಲಾಕ್ ಆಗಿರುತ್ತೆ, ಈ ರೀತಿ ಇರುತ್ತೆ. ಅದನ್ನು ಸರಿಯಾಗಿ ನಾವು ಗಮನಿಸೋದಿಲ್ಲ. ಗಮನಿಸದೇ ಇರುವುದರಿಂದ ನಾವು ಈಗ ಹಿಡಿಯುವಂತಹ ಮುದ್ರೆಯನ್ನು ಈಗ ಹಿಡಿತೀವಿ, ಅದು ಪೊಸಿಷನ್ ಬೇರೆ. ನೋಡಿ, ಇದು ಉತ್ತರ ಬೋಧಿ ಮುದ್ರೆ ಆಗುತ್ತೆ. ಅದನ್ನು ಈ ರೀತಿ ಹಿಡಿದಾಗ ನಿಮಗೆ ಲಾಭದಾಯಕ ಶೂನ್ಯ ಆಗುತ್ತೆ. ಅದೇ shiva mudra, shivasamilana mudra ಎಂದಾಗ ಈ ರೀತಿ ಲಾಕ್ ಮಾಡ್ಕೊಂಡು ಈ ರೀತಿ ಹಿಡಿಬೇಕು, ಇದು ಈ ರೀತಿ ಹಿಡಿಬಾರದು ನೋಡಿ. ಅದಕ್ಕಾಗಿ ಮಾರ್ಗದರ್ಶನ ಎನ್ನುವಂಥದ್ದು ಬಹಳ ಅತ್ಯವಶ್ಯವಾಗಿ ನಿಮಗೆ ಬೇಕಾಗಿರುತ್ತೆ. ನೋಡಿ, ಈಗ ಹಿಡಿಯುವಂಥದ್ದು ಬೇರೆ, ಒಂದೊಂದು ಸ್ವಲ್ಪ ನಿಮಗೆ ಡೈರೆಕ್ಷನ್ ಚೇಂಜ್ ಮಾಡಿದಾಗ ಅದರ ಲಾಭದಾಯಕ ನಿಮಗೆ ಸಿಗೋದಿಲ್ಲ. ಆ ಲಾಭದಾಯಕ ನಿಮಗೆ ಬೇಕು ಎಂದಾಗ ಸರಿಯಾದ ವೇಯಲ್ಲಿ, ಸರಿಯಾದ ರೀತಿಯಲ್ಲಿ, ಸರಿಯಾದ ಭಂಗಿಯಲ್ಲಿ ನಾವು ಮುದ್ರೆಗಳನ್ನು ಮಾಡಿದಾಗ ಅದರದೇ ಆದಂಥ ಲಾಭದಾಯಕ ನಮಗೆ ಸಿಗುತ್ತೆ. ಇಲ್ಲದೇ ಇದ್ದರೆ ಏನೋ ಮಾಡಿದ್ವಿ ಏನೋ ಆಯಿತು ಅನ್ನುವಂಥದ್ದಿರುತ್ತೆ. ಎಲ್ಲಿ ಕೆಲವೊಂದು ನೋಡಿರ್ತೀವಿ ನಾವು, ಎಲ್ಲ ಹೀಗಿಟ್ಕೊಂಡು ಕೂತ್ಕೊಂಡಿರ್ತಾರೆ, ನಮ್ಮ ಮುದ್ರಾ ಶಿಬಿರದಲ್ಲಿ ಬರ್ತಾರೆ, ಅದು ಹಿಡಿಬಾರ್ದು ಅಂದಾಗೆ ಅಲ್ಲೆಲ್ಲ ಹಿಡಿದಿದ್ರು ಅಂದರೆ ಈ ಮುದ್ರೆ ಅದು. ಒಂದೊಂದು ಸ್ವಲ್ಪ ಡೈರೆಕ್ಷನ್ ಚೇಂಜ್ ಆದರೂ ಕೂಡ ಅದೇ ಮುದ್ರೆಯನ್ನು ಈ ರೀತಿ ಇಟ್ಕೊಂಡಾಗ ಬೇರೆ ಆಗುತ್ತೆ, ಈ ರೀತಿ ಇಟ್ಕೊಂಡಾಗ ಬೇರೆ ಆಗುತ್ತೆ, ಬೇರೆ ಬೇರೆ ಹೆಸರುಗಳು ಬರುತ್ತೆ, ಬೇರೆ ಬೇರೆ ಲಾಭದಾಯಕಗಳು ಕೂಡ ಬರುತ್ತೆ. ಇದೇ ಅದೇ ಅಂತ ನಾವು ಡಿಸೈಡ್ ಮಾಡಿಬಿಡ್ತೀವಿ. ಆಗ ಏನಾಗುತ್ತೆ, ಗೊಂದಲ ಆಗುತ್ತೆ, ಮಾಡಿದ್ವಿ ಏನು ಲಾಭ ಇಲ್ಲ ಅಂತ ಅನಿಸುತ್ತೆ. ಅದಕ್ಕಾಗಿ ಸರಿಯಾದ ಮಾರ್ಗದರ್ಶನದಿಂದ ನೀವು ಮುದ್ರೆಗಳನ್ನು ಅನುಸರಿಸಿದಾಗ ಅದರ ಉನ್ನತವಾದ ಲಾಭ ನಿಮ್ಮದಾಗುತ್ತೆ. ಈಗ ಮುದ್ರೆಯನ್ನು ಕಲ್ತ್ರಿ ಅಲ್ವ? ಈಗ ಮಂತ್ರವನ್ನು ಹೋಂ ಹಿಲಿ ಹಿಲಿ ಶೂಲಪಾಣಯೇ ನಮಃ, ಹೋಂ ಹಿಲಿ ಹಿಲಿ ಶೂಲಪಾಣಯೇ ನಮಃ ಅಂತ ಹೇಳ್ಬೋದು. ಇನ್ನೊಂದು ಮಂತ್ರ ಓಂ ನಮೋ ಭಗವತೆ ರುದ್ರಾಯ ನಮಃ, ಓಂ ನಮೋ ಭಗವತೆ ರುದ್ರಾಯ ನಮಃ, ಓಂ ನಮೋ ಭಗವತೆ ರುದ್ರಾಯ ನಮಃ ಅಂತ ಹೇಳ್ಬೋದು. ಇದರಲ್ಲಿ ಎರಡು ಹೇಳಿರುವಂಥದ್ದು, ಎರಡರಲ್ಲಿ ಯಾವುದಾದ್ರೂ ಇದೇ ಮಾಡಬೇಕು ಅದೇ ಮಾಡಬೇಕು ಅಂತ ಏನಿಲ್ಲ. ಯಾವುದು ಬೇಕು ನಿಮಗೆ ಅನುಕೂಲ ಆಗುತ್ತೆ, ನಿಮಗೆ ಸ್ಪಷ್ಟತೆ ಯಾವುದು ನಿಮಗೆ ಹೇಳೋದಕ್ಕೆ ಸಿಗುತ್ತೆ ಅದನ್ನು ಮಾತ್ರ ಹೇಳ್ತಾ ಬನ್ನಿ, ಏನೂ ತೊಂದರೆ ಆಗುವುದಿಲ್ಲ. ಆದರೆ ಇದ್ರ ಮುದ್ರೆಯ ಜೊತೆಯಲ್ಲಿ ಸ್ನಾನಾದಿಗಳನ್ನು ಮಾಡಿ ಪೂಜೆ ಮಾಡುವ ಸಂದರ್ಭದಲ್ಲಿ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಈ ಮಂತ್ರವನ್ನು ಮುದ್ರೆಯ ಸಹಿತ ಜಪ ಮಾಡಬೇಕು. ಮುದ್ರೆಯ ಜೊತೆಯಲ್ಲಿ ಈ ಮಂತ್ರವನ್ನು ಜಪ ಮಾಡಬೇಕು. ಮತ್ತು ಬೇರೆ ಸಮಯದಲ್ಲಿ ಎಲ್ಲಿ ಕೂಡ ಈ ಮಂತ್ರ ಆಯಿತು ಮುದ್ರೆಯನ್ನು ಆಯಿತು ಮಾಡಬಾರದು. ಇದು ಎಚ್ಚರಿಕೆ ಸಂದೇಶ. ಇದೆ. ಇದನ್ನು ಈ ರೀತಿ ಇಟ್ಕೊಂಡು ಆರಾಮ್ಸೆ ಈ ಬೆರಳುಗಳು ಈ ರೀತಿ ಈ ಸ್ಟ್ರೈಟ್ ಇಟ್ಟರೆ ಮತ್ತೆ ಲಾಭದಾಯಕ ಇಲ್ಲ. ಈ ರೀತಿ ಬೆಂಡ್ ಮಾಡಬೇಕು, ಈ ರೀತಿ ಬರಬೇಕು. ಮತ್ತೊಮ್ಮೆ ತೋರಿಸ್ತೀನಿ, ಯಾಕಂದರೆ ಒಂದು ಸಲ ತೋರಿಸಿದ್ದನ್ನು ನಿಮಗೆ ಅರ್ಥ ಆಗೋದಿಲ್ಲ. ಮತ್ತೊಮ್ಮೆ ಮರಳಿ ಮರಳಿ ತೋರಿಸ್ತೀನಿ, ಅದಕ್ಕಾಗಿ ನೋಡ್ಕೊಳ್ಳಿ. ನೋಡಿ ಕಲಿಯಿರಿ, ಮಾಡಿ ತಿಳಿಯಿರಿ ಅಂತ ಹೇಳಿದ್ದಾರೆ ಅಲ್ವಾ? ಈ ರೀತಿ ಪೊಸಿಷನ್ ಫ್ರಂಟ್ ಕೂಡ ಇದೇ ರೀತಿ ಇರಬೇಕು. ಹಿಂಗೆಲ್ಲ ಇರುತ್ತೆ ಕೆಲವೊಂದು ಸಲ, ಹಿಂಗಿದ್ದು ಹೀಗೆಲ್ಲ ಬಂದ್ಬಿಡುತ್ತೆ. ಅದಕ್ಕೆ ಹೀಗೆ ಬರಬೇಕು, ಈ ಸ್ಟ್ರೆಚ್ ಮಾಡಬೇಕು. ಈಗ ಒಂದಕ್ಕೊಂದು ಒತ್ತಡ ಇಲ್ಲದೆ ಪ್ರೆಸ್ ಮಾಡಬೇಕು. ಮತ್ತೆ ಈ ಮುದ್ರೆ ಮಾಡುವಂಥ ಕೆಲಸದಲ್ಲಿ ಸೃಜನಶೀಲತೆಯನ್ನು ಹೆಚ್ಚಿಸುವಂಥದ್ದು. ನೀವು ಮಾಡುವಂಥ ಕೆಲಸದಲ್ಲಿ ಸೃಜನಶೀಲತೆಯಿಂದ ಇಷ್ಟಪಟ್ಟು ಮಾಡಿದಾಗ ಆರ್ಥಿಕವಾಗಿ ಕೂಡ ವೃದ್ಧಿ ಆಯಿತು. ಮತ್ತು ಹಾಗೆ ಇಷ್ಟಪಟ್ಟು ಕೆಲಸ ಮಾಡಿದಾಗ ಆರ್ಥಿಕ ವೃದ್ಧಿಯಾದಾಗ ಮನಸ್ಸಿಗೂ ನೆಮ್ಮದಿ ಆಯಿತು. ನೆಮ್ಮದಿ ಇದ್ದಾಗ ಸಂತೋಷ ಹೆಚ್ಚಾಯಿತು. ಸಂತೋಷದ ಜೊತೆಯಲ್ಲಿ ಪ್ರೀತಿ ಕೂಡ ಹೆಚ್ಚಾಯಿತು. ನೋಡಿ, ನಾವು ಮಾಡುವಂಥ ದಾರಿ ಒಂದೇ ಆದರೂ ಕೂಡ ಲಾಭಗಳು ನಾವು ಎಷ್ಟು ನಾವು ಎಷ್ಟು ಲಾಭಗಳನ್ನು ನಾವು ತಗೊಳ್ತೀವಿ ನೋಡಿ. ಒಂದು ಮಾರ್ಗ ಸರಿ ಹೋದಾಗ ಎಲ್ಲವೂ ಕೂಡ ನಮಗೆ ಸುರಕ್ಷಿತವಾಗಿರುತ್ತೆ. ನಮ್ಮ ಕುಟುಂಬ ಭದ್ರಕೋಟೆ ಆಗುತ್ತೆ. ನಾವು ಕೂಡ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆಯನ್ನು ಕೊಡಬಹುದು. ಮೊದಲು ಏಕಾಗ್ರತೆಯನ್ನು ಹೆಚ್ಚಿಸುವಂಥದ್ದು ಇದು. ಆ ಏಕಾಗ್ರತೆ ಇದ್ದಾಗ ನೀವು ಏನು ಅಂದ್ಕೊಂಡಿರ್ತೀರಿ ಅದನ್ನೆಲ್ಲ ನೀವು ಸಾಧನೆ ಮಾಡೇ ಮಾಡ್ತೀರಿ. ನಿಮ್ಮ ಜೀವನದಲ್ಲಿ ಇನ್ನೂ ಯಾವುದು ಸಾಧನೆ ಆಗಿಲ್ಲ ಅಂದಾಗ ಇಂದಿನಿಂದಲೇ ಪ್ರಾರಂಭ ಮಾಡಿ. ನೀವು ಯಶಸ್ಸಿನ ಮಹಾಪೂರ ನಿಮ್ಮಲ್ಲೇ ಇದೆ. ಆ ಬಾಗಿಲನ್ನು ತಟ್ಟಿ, ಪಕ್ಕದಲ್ಲಿ ಚಿನ್ನದ ಮೂಟೆ, ಬಂಗಾರದ ಮೂಟೆ, ಎಲ್ಲ ಅವಕಾಶಗಳು. ಅಂದರೆ ಬಂಗಾರದ ಮೂಟೆ ಅಂತ ಬಂಗಾರನೇ ಅಲ್ಲ, ಕೆಲಸನೇ ಬಂಗಾರ. ಎಲ್ಲ ಅವಕಾಶಗಳು ನಮಗೆ ಬಂದಿರುತ್ತೆ. ಆದರೂ ಕೂಡ ನಾವು ಕಣ್ಣು ಮುಚ್ಚಿ ಕೂತಿರ್ತೀವಿ, ಆಗ ನಮಗೆ ಗೊತ್ತಾಗೋದಿಲ್ಲ. ಅದಕ್ಕೆ ಹೇಳಿರುವಂಥದ್ದು, ಕೆಲವೊಬ್ಬರು ಸ್ವಲ್ಪ ಟಚ್ ಆದ ತಕ್ಷಣ ಎದ್ದು ಹೇಳುತ್ತೆ, ಕೆಲವರು ಗಿಂಟಿದ ತಕ್ಷಣ ಅರಿವಾಗುತ್ತೆ, ಕೆಲವೊಬ್ಬರಿಗೆ ಜೋರಾಗಿ ಹೇಳೋದ್ರಿಂದ ಅರ್ಥ ಆಗುತ್ತೆ, ಕೆಲವೊಬ್ಬರಿಗೆ ಒಡೆದು ಹೇಳೋದ್ರಿಂದ ಅರ್ಥ ಆಗುತ್ತೆ.
ನಿಮ್ಮಲ್ಲಿ ಯಾವುದು ನೀವೆಂತ ಡಿಸೈಡ್ ಮಾಡಿಕೊಳ್ಳಿ. ನಿಮ್ಮ ಜೀವನದ ಉನ್ನತ ಸ್ಥಾನಕ್ಕೆ ಏರಿ ಬಡತನದಿಂದ ಮುಕ್ತರಾಗಿ, ಸಿರಿವಂತರಾಗಿ, ಸುಖವಂತರಾಗಿ, ಲೋಕಕ್ಕೆ ಯಾವುದಾದರೂ ಒಂದು ಮಾರ್ಗದರ್ಶಕರಾಗಿ ಇಷ್ಟು ಮಾಡಿ, ಇಷ್ಟು ಮಾಡ್ತೀರಲ್ವ, ಮಾಡಲೇಬೇಕು. ಮಾಡಿ ನಿಮ್ಮ ಜೀವನವನ್ನು ನೀವೇ ಭದ್ರಪಡಿಸಬೇಕು. ಯಾರೂ ಭದ್ರಪಡಿಸೋದಕ್ಕಾಗೋದಿಲ್ಲ. ಈ ರೀತಿ ಮಾರ್ಗದರ್ಶನ ಕೊಡಬಹುದು ನಾವಷ್ಟೇ. ಮಾರ್ಗದರ್ಶನ ಕೊಟ್ಟಾಗ ಆ ದಾರಿಯಲ್ಲಿ ನಡೆಯುವವರು ನೀವು, ನಾವಲ್ಲ. ಉನ್ನತ ಮಾರ್ಗ ತೋರಿಸಿದ್ದೀನಿ, ಅದನ್ನು ಆ ಮಾರ್ಗದಲ್ಲಿ ನೀವು ಹೋಗಿ ಅಷ್ಟೇ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣವೇ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತ ಶಾಂತ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.